ನಮಸ್ಕಾರ ಕನ್ನಡಿಗರ ಹಾಗೂ ನನ್ನ ಸ್ನೇಹಿತರೆ, welcome to Code with Kannadiga YouTube channel. ದಯವಿಟ್ಟು ನೀವು ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಚಾನಲ್ನ ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಗೆಳೆಯರಿಗೆ ಶೇರ್ ಮಾಡಿ. ಈಗ ಇದು ನನ್ನ ಎರಡನೇ ವಿಡಿಯೋ. ಮೊದಲನೇ ವಿಡಿಯೋ ನಾನು LeetCodeನ 860th ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ದೀನಿ. ಅದು ಲೆಮನೇಡ್ ಚೇಂಜ್ ಅಂತ ಇದೆ. ಅದು ತುಂಬಾ ಈಸಿ ಪ್ರಾಬ್ಲಮ್ ಇದೆ. ನೀವು ಅದನ್ನು ಹೋಗಿ ಒಂದು ಸತಿ ಚೆಕ್ ಮಾಡಿ ಅಥವಾ ನೋಡಿ, ಓಕೆ, ಅರ್ಥ ಆಗುತ್ತೆ ಬೇಗನೆ. ಈಗ ಬನ್ನಿ, ಇವತ್ತು 75th problem sort colors ಅಂತ LeetCodeನ ಕ್ವಶನ್, ಇದನ್ನು ನಾವು ಸಾಲ್ವ್ ಮಾಡೋಣ. ಬನ್ನಿ ಕ್ವಶನ್ ನೋಡೋಣ. ಈಗ 75th sort colors ಅಂತ ಕ್ವಶನ್ ನೇಮ್. ಇದು ಮೀಡಿಯಮ್ ಅಂತ ಕೊಟ್ಟಿದ್ದಾರೆ. ಇದು ಮೀಡಿಯಮ್ ಅಲ್ಲ, ಇದು ಈಸಿ ಇದೆ. ಓಕೆ, ಇದು ಈಸಿ ಪ್ರಾಬ್ಲಮ್, ಇದು ಈಸಿ ಪ್ರಾಬ್ಲಮ್, ಇದು ಈಸಿ ಪ್ರಾಬ್ಲಮ್ ಗ್ರೀನ್. ಓಕೆ, ಈಗ ಬನ್ನಿ ಏನಂತ ಕ್ವಶನ್ ಕೊಟ್ಟಿದ್ದಾರೆ. Given an array nums with n objects colored red, white or blue. ಈಗ ಒಂದು ನಮ್ಸ್ ಅಂತ ಒಂದು ಅರೆ ಕೊಟ್ಟಿದ್ದಾರೆ, ಅದರಲ್ಲಿ ಎನ್ ಆಬ್ಜೆಕ್ಟ್ಸ್ ಇವೆ, ಅವು ಕಲರ್ ಅಂತ ಇದೆ, ಆಬ್ಜೆಕ್ಟ್ಸ್ ಅವು ಕಲರ್ಗಳಿವೆ, ಅವು ಎನ್ ಆಬ್ಜೆಕ್ಟ್ಸ್. ಈಗ sort them in place so that objects of the same color are adjacent with the colors in the order red, white, blue. ಅಂದರೆ ಆರ್ಡರ್ನಲ್ಲಿ ಬೇಕು ಇವರಿಗೆ. ಓಕೆ, ಈಗ ಇಲ್ಲಿ ಇಂಡೈರೆಕ್ಟಾಗಿ ಅವ್ರೇನು ಹೇಳಿದ್ದಾರೆ, ನಾವು ಅನ್ಸಾರ್ಟೆಡ್ ಅರೇನ ಕೊಟ್ಟಿದ್ದೀವಿ, ನೀವು ಅದನ್ನು ಸಾರ್ಟ್ ಮಾಡಿ. ಯಾವ ಥರ ಅಂದರೆ ಈ ಥರ ಆರ್ಡರ್ ಇರಬೇಕು ಕಲರ್ಸ್ದು, ರೆಡ್, ವೈಟ್ ಹಾಗೂ ಬ್ಲೂ ಅಂತ ಕೊಟ್ಟಿದ್ದಾರೆ. ಓಕೆ, ಈಗ ಕೆಳಗಡೆ ಬನ್ನಿ, second line. We will use the integers 0, 1 ಹಾಗೂ 2 to represent the color red, white ಮತ್ತು ಬ್ಲೂ ರೆಸ್ಪೆಕ್ಟಿವ್ಲಿ. ಅಂದರೆ ಇವರು ಏನು ಕೊಟ್ಟಿದ್ದಾರೆ, ಈಗ ರೆಡ್ಡು ಮತ್ತು ವೈಟು ಬ್ಲೂ ಈ ಕಲರ್ಗಳು ರಿಪ್ರೆಸೆಂಟ್ ಮಾಡ್ತವೆ ಇಂಟೀಜರ್ಸ್ನ. ಈಗ ಯಾವ್ಯಾವ ಇಂಟೀಜರ್ಸ್, 0 ರಿಪ್ರೆಸೆಂಟ್ ಮಾಡುತ್ತೆ ರೆಡ್ನ ಹಾಗೂ 1 ರಿಪ್ರೆಸೆಂಟ್ ಮಾಡುತ್ತೆ ವೈಟ್ನ. ಒಂದು ನಿಮಿಷ, ವೈಟ್ ಪೆನ್ ತೊಗೋಬೇಕಾಗತ್ತೆ. ಓಕೆ, ಈಗ ವೈಟ್ ಯಾವುದನ್ನು ಯೂಸ್ ಮಾಡುತ್ತೆ, ವೈಟು 1ನ್ನು, ಹಾಗೆ 2 ಬ್ಲೂನ ಯೂಸ್ ಮಾಡುತ್ತೆ. ಓಕೆ, 2 ಬ್ಲೂನ ಯೂಸ್ ಮಾಡುತ್ತೆ. ಒಂದು ನಿಮಿಷ, ಸಾರಿ. ಓಕೆ, 2 ಬ್ಲೂನ ಯೂಸ್ ಮಾಡುತ್ತೆ, ರಿಪ್ರೆಸೆಂಟ್ ಮಾಡುತ್ತೆ ಯೂಸ್ ಅಂದರೆ. ಆಯಿತಾ? ಈಗ ಕ್ವಶನ್ ಅರ್ಥ ಆಯ್ತಾ? ಅರ್ಥ ಆಯ್ತಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಬನ್ನಿ, ನೆಕ್ಸ್ಟ್ ಲೈನ್ ಏನಿದೆ, you must solve this problem without using library sort function. ಇದು ಇಂಪಾರ್ಟೆಂಟು. ಮೊದಲ ಇದನ್ನು ನೋಡಿ. ಓಕೆ, ಯಾವುದೇ ಥರದ ಸ್ಕಿಪ್ ಮಾಡಬೇಡಿ, ಕ್ವಶನ್ ಓದೋದನ್ನು ಮೊದಲು ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ ಕ್ವಶನಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ. ಈಗ ನಾವು ಏನು ಮಾಡಬೇಕು, ಅವರೇ ಹೇಳಿದ್ದಾರೆ LeetCodeನವರು, ಸಾರ್ಟ್ ಫಂಕ್ಷನ್ ಯೂಸ್ ಮಾಡಬೇಡಪ್ಪ ನೀನು, ಸಾರ್ಟ್ ಫಂಕ್ಷನ್ ಯೂಸ್ ಮಾಡ್ದೇ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡು. ನೋಡಿ, ಸಾರ್ಟ್ ಪ್ರಾಬ್ಲಮ್ನ ಯೂಸ್ ಮಾಡಿದ್ರೆ ಒನ್ ಲೈನ್ ಆಫ್ ಕೋಡ್ ಆಗುತ್ತೆ, 1-2 ಲೈನ್ ಆಫ್ ಕೋಡು ಮುಗ್ದೇ ಆಯಿತು, ಸಾರ್ಟ್ ಆಗುತ್ತೆ, ಅಲ್ಲಿ ನಮಗೆ ಔಟ್ಪುಟ್ ಬಂತು. ಆದರೆ ಇವರು ಏನೆಂದಿದ್ದಾರೆ, ನೀ ಸಾರ್ಟ್ ಫಂಕ್ಷನ್ ಯೂಸ್ ಮಾಡ್ದೇ ಮಾಡು. ಓಕೆ, ಈಗ ಕ್ವಶನ್ನು ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀವಿ, ಒಂದು 50% ಆದರೂ ಅರ್ಥ ಆಗಿರ್ಬೇಕು. ಓಕೆ, ಅರ್ಥ ಆಗಲಿಲ್ಲ ಬಿಡಿ, ನೆಕ್ಸ್ಟ್ ಅರ್ಥ ಮಾಡಿಸ್ತೀನಿ, ಇನ್ನೂ ಈಸಿ ವೇ ಆಗಿ ಅರ್ಥ ಮಾಡಿಸ್ತೀನಿ. ಈಗ ನೆಕ್ಸ್ಟು ಎಕ್ಸಾಂಪಲ್ ಯೂಸ್ ಮಾಡಿಕೊಂಡು ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ನೀವು ಅದು ರೆಡ್ಡು ಈ ಕಲರ್ನ ಇಲ್ಲಿ ಏನು ಕೊಟ್ಟಿದ್ದಾರೆ ಆರ್ಡರ್ ರೆಡ್ ವೈಟ್ ಬ್ಲೂನ ಇದನ್ನು ಬಿಟ್ಬಿಡಿ, ಮರೆತು ಬಿಡಿ. ಇದು ರೆಡ್ ಬ್ಲೂ ಏನು ಗೊತ್ತಿಲ್ಲ ನಮಗೆ, 0 1 2ನ ಸಾರ್ಟ್ ಮಾಡಬೇಕು. ಈಗ ನಾವು ಇಷ್ಟೇ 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 ನೆನ್ಪಿಟ್ಕೊಳ್ಳಿ. ಓಕೆ, ಈಗ ನೆಕ್ಸ್ಟ್ ಬನ್ನಿ, ಏನು ಮಾಡೋಣ. ಈಗ ಮೊದಲನೇ ಎಕ್ಸಾಂಪಲ್ ನಮ್ಸ್ ಅರೆ ಕೊಟ್ಟಿದ್ದಾರೆ, 2 0 2 1 1 0 ಅಂತ ಒಂದು ಅರೆ ಕೊಟ್ಟಿದ್ದಾರೆ. ಓಕೆ, ಇದನ್ನು ನಾವು ಸಾರ್ಟ್ ಮಾಡಬೇಕಾಗತ್ತೆ ಅಸೆಂಡಿಂಗ್ ಆರ್ಡರ್ನಲ್ಲಿ. ಓಕೆ, ಅಸೆಂಡಿಂಗ್ ಆರ್ಡರ್ನಲ್ಲಿ ಸಾರ್ಟ್ ಮಾಡಿದ್ರೆ ಏನಾಗುತ್ತೆ, ಇಲ್ಲಿ ಕೆಳಗಡೆ ಇದೆ 0 0 1 1 2 2 ಅಂತ ಅವರು ಆಲ್ರೆಡಿ ಔಟ್ಪುಟ್ನ ಕೊಟ್ಟಿದ್ದಾರೆ. ಇದು ಹೇಗೆ ಮಾಡ್ಬೋದು ಥಿಂಕ್ ಮಾಡಿ. ನೀವು ಇದು ಕೇಳಿರ್ಬೋದು ಅನ್ಕೋತೀನಿ, 2 ಪಾಯಿಂಟರ್ ಅಪ್ರೋಚ್ ಕೇಳಿದಿರಾ? 2 ಪಾಯಿಂಟರ್ ಅಪ್ರೋಚ್ ಅಂತ, 2 ಪಾಯಿಂಟರ್ ಅಪ್ರೋಚ್ ಅಂತ ಅದನ್ನು ಹೇಗೆ ಯೂಸ್ ಮಾಡಿ ಸಾಲ್ವ್ ಮಾಡ್ಬೋದು ಅಂತ ಕೇಳಿದಿರಾ? ಓಕೆ, ಇದು ತುಂಬಾ ಈಸಿ. 2 ಪಾಯಿಂಟರ್ ಅಪ್ರೋಚಿಂದ ನಾವು ಸಾಲ್ವ್ ಮಾಡೋಣ. ಓಕೆ, ಬನ್ನಿ, ಸೊಲ್ಯೂಷನ್ ಏನಾಗ್ಬೋದಪ್ಪ ಇದರದ್ದು. ಕೆಳಗಡೆ ಬನ್ನಿ, ನಾನು ಈಗ ನಿಮಗೆ ಸೊಲ್ಯೂಷನ್ ಅರ್ಥ ಮಾಡಿಸ್ತೀನಿ. ಓಕೆ, ಒಂದು ನಿಮಿಷ ಬ್ಲ್ಯಾಕ್ ಪೆನ್ ಯೂಸ್ ಮಾಡೋಣ. ಓಕೆ, ಹಾಂ ಬನ್ನಿ. ಈಗ ನಮಗೆ ಆಲ್ರೆಡಿ LeetCodeನಲ್ಲಿ ಆಲ್ರೆಡಿ ಕ್ಲಾಸು ಫಂಕ್ಷನ್ನು ಅವೆಲ್ಲ ಕೊಟ್ಟಿರ್ತಾರೆ. ಓಕೆ, ಈಗ ಅಲ್ಲಿ ಏನು ಪಾಸ್ ಮಾಡಿದ್ದಾರೆ, ಒಂದು ಅರೇನ ಪಾಸ್ ಮಾಡಿದ್ದಾರೆ ಅವರು ಫಂಕ್ಷನ್ನಲ್ಲಿ. ಏನಂತ ವೆಕ್ಟರ್, ಅದನ್ನು ನಾನಿಲ್ಲಿ ಬರಿತೀನಿ. Vector void function sort colors ಅಂತ ಇದೆ. Sortcolors ನಾನು ಶಾರ್ಟಾಗಿ ಬರಿತೀನಿ, ಅರ್ಥ ಮಾಡ್ಕೊಳ್ಳಿ. ವೈಡ್ ಸಾರ್ಟ್ ಕಲರ್ಸ್ ಫಂಕ್ಷನ್ನಲ್ಲಿ vector int int reference of nums Def reference of nums ಅಂತ ಅವರು ಪಾಸ್ ಮಾಡಿದ್ದಾರೆ. ಓಕೆ, ಒಂದು ನಿಮಿಷ, ಇದು ನಿಮಗೆ ಅರ್ಥ ಮಾಡೋದು. ಓಕೆ, ಆಯಿತಾ? ರೆಫರೆನ್ಸ್ ಅಂದರೆ ಗೊತ್ತಾ? ಇದು ಅಡ್ರೆಸ್, ಇದು ನೀವು ಅಡ್ರೆಸ್ ಅಂತ ಅನ್ಬೇಡಿ. ಇಲ್ಲಿ ರೆಫರೆನ್ಸ್ ಆಗುತ್ತೆ. ಅಂದರೆ ನಮ್ಗೆ ಇನ್ನೊಂದು ಕಾಪಿ ಮಾಡೋದು ಬೇಡ, ನಾವು ಇರೋ ಅರೇನ ಯೂಸ್ ಮಾಡ್ತಾಯಿದ್ದೀವಿ, ಅದರ ಮತ್ತೊಂದು ಕಾಪಿ ಬೇಡ, ಹೌದಾ? ಅದಕ್ಕೆ ರೆಫರೆನ್ಸ್ ಅಂತ ಯೂಸ್ ಮಾಡ್ತೀವಿ ನಾವು. ಓಕೆ, ಈಗ ನೆಕ್ಸ್ಟ್ ಏನಿದೆ, ನಾವು ಈಗ ನಾವು ಇನಿಷಿಯಲೈಸ್ ಮಾಡಬೇಕು. ನಾವು ಪೂರ್ತಿ ಅರೇನ ಟ್ರಾವರ್ಸ್ ಮಾಡಬೇಕಲ್ವಾ? ನಮಗೆ ಅಸೆಂಡಿಂಗ್ ಆರ್ಡರ್ನಲ್ಲಿ ಬೇಕಲ್ವಾ? ಸಾರ್ಟೆಡ್ ಅರೇ ಬೇಕು, ಸಾರ್ಟ್ ಮಾಡಬೇಕು ಅರೇನ. ಇಷ್ಟೇ ತಿಳ್ಕೊಳ್ಳಿ, ಸಾರ್ಟ್ ಮಾಡಬೇಕಲ್ವಾ? ಈಗ ಮೊದಲು ನಾವು ಇನಿಷಿಯಲೈಸ್ ಮಾಡ್ಕೋಬೇಕು. ಫಂಕ್ಷನ್ ಬರೆದ್ವಿ, ಈಗ ಇನಿಷಿಯಲೈಸೇಷನ್ ಕಡೆ ಹೋಗೋಣ. ಇನಿಷಿಯಲೈಸ್ ಏನೇನು ಮಾಡಬೇಕು? ಮೊದಲು ಇಂಟ್, ನಾವು ಪೂರ್ತಿ ಅರೇನ ಟ್ರಾವರ್ಸ್ ಮಾಡಬೇಕಲ್ವ? ಅದಕ್ಕೆ ನಾವು ಏನು ಯೂಸ್ ಮಾಡಬೇಕಂದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಹಾಗೂ ಎಂಡಿಂಗ್ ಪಾಯಿಂಟ್. ನಮಗೆ ಅರೆಯ ಲೆಂತು ಅಂದರೆ ಅರೆಯ ಸೈಜು ಬೇಕು, ಹಾಗೂ ನಾವು ಅರೆಯ 0th ಎಲಿಮೆಂಟಿಂದ ಟ್ರಾವರ್ಸ್ ಮಾಡಬೇಕು. ಅಂದರೆ ನಾವು ಇದನ್ನು ಸಾರ್ಟ್ ಮಾಡಬೇಕಲ್ಲ, ಅದಕ್ಕೆ ನಾವು ಪ್ರತಿಯೊಂದು ಎಲಿಮೆಂಟ್ನ ನೋಡ್ಕೋಬೇಕು ಅಂತ ಹೋಗಬೇಕಾಗತ್ತೆ. ಈಗ ಮೊದಲು ಇನಿಷಿಯಲೈಸ್ ಏನು ಮಾಡಬೇಕು? ಇಂಟ್ ಸ್ಟಾರ್ಟ್ನ ಇನಿಷಿಯಲೈಸ್ ಮಾಡ್ಕೋಬೇಕು ಅಲ್ಲ. ಸ್ಟಾರ್ಟ್ ಈಕ್ವಲ್ ಟು 0, ಸ್ಟಾರ್ಟ್ನ ಇನಿಷಿಯಲೈಸ್ ಮಾಡ್ಕೊಂಡ್ವಿ. ಆಮೇಲೆ ಅರೆಯ ಸೈಜ್ ಗೊತ್ತಿಲ್ವಾ ನಮಗೆ? ಅದಕ್ಕೆ ಅರೆ ಸೈಜನ್ನ ಹೇಗೆ ಫೈಂಡ್ ಮಾಡಬೇಕು, ಅದಕ್ಕೊಂದು ಫಂಕ್ಷನ್ ಇದೆ. ಓಕೆ, ಫಂಕ್ಷನ್ ಯೂಸ್ ಮಾಡಿ ಏನಂತ, ನಮ್ಸ್ ಕೊಟ್ಟಿರೋ array nums dot size -1 ಅಂತ ಇದೆ. ಓಕೆ, ಇದು ನಮಗೆ ಅರೆಯ ಲೆಂತನ್ನು ಹೇಳುತ್ತೆ ಅಂದರೆ ಶೋ ಮಾಡುತ್ತೆ. ಅರೆಯ ಲೆಂತ್ ನಮಗೆ ಇದರಿಂದ ಗೊತ್ತಾಗುತ್ತೆ. ಈಗ ನೆಕ್ಸ್ಟು, ಈಗ ಆಯಿತು, ಇನಿಷಿಯಲೈಸೇಷನ್ ಮಾಡಿದ್ವಿ ಎಲ್ಲ ಆಯ್ತಲ್ವ. ಇದೆಲ್ಲ ಆದಮೇಲೆ ಈಗ ನಾವು ಲೂಪ್ ಒಳಗೆ ಹೋಗ್ಬೇಕು. ಲೂಪ್ ಎಂಟ್ರ್, ಪ್ರತಿಯೊಂದು ಎಲಿಮೆಂಟ್ನ ಟ್ರಾವರ್ಸ್ ಮಾಡೋಕ್ಕೆ ಲೂಪ್ ಯೂಸ್ ಮಾಡೋದಾಯ್ತು. ನಾವಿಲ್ಲಿ ವೈಲ್ ಲೂಪ್ನ ಯೂಸ್ ಮಾಡೋಣ. ಅದಕ್ಕಿಂತ ಮುಂಚೆ ಐನ ಇನಿಷಿಯಲೈಸ್ ಮಾಡೋಣ. ಐನ ಇನಿಷಿಯಲೈಸ್ ಮಾಡೋಣ. ಓಕೆ, ಒಂದು ನಿಮಿಷ. Int I equal to 0, ಐನ 0ಕ್ಕೆ ಇನಿಷಿಯಲೈಸ್ ಮಾಡಿದ್ವಿ, ಆಯಿತಾ? ಐನ ಇನಿಷಿಯಲೈಸೇಷನ್ ಮಾಡಿದ್ವಿ. ಈಗ while loop, while While I is less or equal to e, int e, ಇಲ್ಲಿ ಇ ಬೇಕು ಎಂಡ್. ಓಕೆ, ಇ ಅಂದರೆ ಏನಪ್ಪ while loop I 0 is less than or equal to ಎಲ್ಲಿ ತನಕ ನೀನು ಲೂಪ್ನ ಅಂದರೆ ಐನ ಇನ್ಕ್ರಿಮೆಂಟ್ ಮಾಡಬೇಕಪ್ಪ. ಇ ಅಂದರೆ ಅರೇಯ ಸೈಜ್ ಎಷ್ಟಿದೆ ಅಲ್ಲಿ ತನಕ ನೀನು ಐನ ಇಟ್ರೇಟ್ ಮಾಡು. ಓಕೆ, ಇದರರ್ಥ. ಈಗ ನೆಕ್ಸ್ಟು ಇದು ಸ್ಟಾರ್ಟ್ ಆಯಿತು, ನಾವು ಲೂಪ್ ಒಳಗೆ ಎಂಟ್ರ್ ಆದ್ವಿ. ಈಗ ಲೂಪ್ ಒಳಗೆ ಎಂಟ್ರ್ ಆದಮೇಲೆ ನಮಗೆ ಅರೆಯಲ್ಲಿ ಇಷ್ಟು ಎಲಿಮೆಂಟ್. ಈಗ ಈ ಎಕ್ಸಾಂಪಲ್ನ ನಾವು ಯೂಸ್ ಮಾಡ್ಕೊಳ್ಳೋಣ. ಓಕೆ, ಈಗ ಇಲ್ಲಿ ಏನೇನಿದೆ, ಒಂದು ನಿಮಿಷ, ಸಾರಿ, 2 0 1 ಅಂತ ಒಂದು ಅರೆ ಕೊಟ್ಟಿದ್ದಾರೆ. ಈ ಅರೇನ ನಾವು ಯೂಸ್ ಮಾಡ್ಕೊಳ್ಳೋಣ. ಓಕೆ, ಮೂರು ಎಲಿಮೆಂಟ್ ಇವೆ, ಈ ಅರೇನ ಯೂಸ್ ಮಾಡ್ಕೊಳ್ಳೋಣ. ಈ ಅರೆಯಲ್ಲಿ 2 ಇದೆ, 0 ಇದೆ, 1 ಇದೆ. ಈ ಮೂರನ್ನು ನಾವು ಕಂಡೀಷನ್ನಲ್ಲಿ ಚೆಕ್ ಮಾಡಬೇಕಾಗಲ್ವಾ. ಹಾಗೆ ಇಫ್ ಕಂಡೀಷನ್ನ ನಾವು ಯೂಸ್ ಮಾಡಿ ಏನು ಮಾಡೋಣ, if condition use ಮಾಡೋಣ. Nums of I is equal equal to 0 ಆಗಿದ್ದರೆ, nums of I is equal to 0 ಆಗಿದ್ದರೆ ಏನು ಮಾಡು, ಏನು ರಿಟರ್ನ್ ಮಾಡಬೇಕು, ರಿಟರ್ನ್ ಮಾಡಬೇಕಾ ಅಥವಾ ಸ್ವ್ಯಾಪ್ ಮಾಡಬೇಕಾ? 0 ಆಗಿದ್ದರೆ ಏನು ಮಾಡು, ನೀನು ಎಲಿಮೆಂಟ್ನ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಸ್ವ್ಯಾಪ್ ಮಾಡು. ಈಗ 0 ಸಿಕ್ತಲ್ವ, ಈಗ ನಾನು ಸ್ವ್ಯಾಪ್ ಮಾಡಬೇಕಾಗುತ್ತಲ್ವ ಅದನ್ನು, ಯಾಕಂದರೆ ಸಾರ್ಟ್ ಮಾಡಬೇಕು ಅರೇನ. ಇದು 0 ಏನಿದೆ, ಈ 0 1 1 ಹಾಗೂ 2ಕ್ಕಿಂತ ಕಮ್ಮಿ ಇದೆ, ಹೌದಲ್ವ, ಲೆಸ್ ಇದೆ, ಕಮ್ಮಿ ಕಮ್ಮಿ ಇದೆ. ಹಾಗಾಗಿ ಇದನ್ನು ನಾವು 0 ಇಂಡೆಕ್ಸ್ಗೆ ನಾವು ಸ್ವ್ಯಾಪ್ ಮಾಡಬೇಕಾಯ್ತು. ಈಗ ಹಾಗಾಗಿ ಇಲ್ಲಿ ಸ್ವ್ಯಾಪ್ ಫಂಕ್ಷನ್ನ ಯೂಸ್ ಮಾಡಿ. ಸ್ವ್ಯಾಪ್ ಫಂಕ್ಷನ್, ಸ್ವ್ಯಾಪ್ ಇನ್ ಸ್ವ್ಯಾಪ್ ಮಾಡಬೇಕಪ್ಪ, ಯಾವ ಜಾಗಕ್ಕೆ ಸ್ವ್ಯಾಪ್ ಮಾಡಬೇಕು? Nums of start, nums of start ಅಂದರೆ ಎಸ್ಸು, ಎಸ್ ಅಂದರೆ ಆಲ್ರೆಡಿ ಏನು 0ಗೆ, 0th ಇಂಡೆಕ್ಸ್ಗೆ ನೀನು ಹಾಕ್ಬಿಡು. ಆಲ್ರೆಡಿ ಈಗ ಎಲಿಮೆಂಟ್ 0th ಇಂಡೆಕ್ಸ್ಗಿದ್ದರೆ ಹಾಕೋಕ್ಕೇನು ಅವಶ್ಯಕತೆ ಇಲ್ಲ, ಅದು ಆಲ್ರೆಡಿ ಹಾಗೆ ಉಳ್ಕೊಂಬಿಡುತ್ತೆ 0 ಇಂಡೆಕ್ಸ್ಗೆ. ಓಕೆ, ನಮ್ಸ್ ಆಫ್ ಐನ ಸ್ವ್ಯಾಪ್ ಮಾಡು, ನಮ್ಸ್ ಆಫ್ ಐನ ಸ್ವ್ಯಾಪ್ ಮಾಡಿ, 0 ಇದೆ, ಸ್ವ್ಯಾಪ್ ಮಾಡಿದೆ ಆಯಿತು. ಈಗ ಒಂದು ವೇಳೆ ಈಗ ಸ್ವ್ಯಾಪ್ ಆಯಿತು ನಮ್ಸ್ ಆಫ್ I, ಈಗ ಎಸ್ ಜಾಗದಲ್ಲಿ ಈಗ ಆಲ್ರೆಡಿ ಒಂದು ಎಲಿಮೆಂಟ್ ಬಂದು ಕುಂತಿದೆ 0 ಅಂತ. ಓಕೆ, ಈಗ ಒಂದು ಇಲ್ಲಿ ಇದು ಗೊತ್ತಿಲ್ಲ ನಮಗೆ, ಇಲ್ಲಿ 2 ಅಂತ ತಿಳ್ಕೊಳ್ಳಿ, ಇದು 1 ಅಂತ ತಿಳ್ಕೊಂಬಿಡಿ. ಓಕೆ, ಈಗ ಒಂದು ಎಲಿಮೆಂಟ್ ಇದೆ. ಈಗ ನಾವು ಇದು ಎಸ್ ಅನ್ನು ಇನ್ಕ್ರಿಮೆಂಟ್ ಮಾಡಬೇಕಾಗತ್ತೆ. ಎಸ್, ನೀನು ಮುಂದ್ಗಡೆ ಹೋಗಪ್ಪ, ನಿನಗೆ ಆಲ್ರೆಡಿ ಒಂದು ಎಲಿಮೆಂಟ್ನ ನಾನು ಏನು ಮಾಡಿದ್ದೀನಿ, ಅಪಾಯಿಂಟ್ ಮಾಡಿದ್ದೀನಿ. ಈಗ ನೀನು 0ದಲ್ಲಿದೆಯಲ್ವಾ, ಇನ್ಕ್ರಿಮೆಂಟ್ ಆಗಿ ಏನಾಗುತ್ತೆ, +1 ಅಂದರೆ ಈ ಇಂಡೆಕ್ಸ್ನಲ್ಲಿ ಬರುತ್ತೆ, ಪ್ಲಸ್ ಪ್ಲಸ್ ಮಾಡಿದೆ. ಈಗ ನಾನು ಎಸ್ ಅನ್ನು ಹೇಗೆ ಇನ್ಕ್ರಿಮೆಂಟ್ ಮಾಡಿದೆನೋ ಸ್ಟಾರ್ಟಿಂಗ್ ಪಾಯಿಂಟ್ನ, ಈ ಸ್ಟಾರ್ಟಿಂಗ್ ಪಾಯಿಂಟ್ನ ಇನ್ಕ್ರಿಮೆಂಟ್ ಮಾಡಿದೆ ಈ ಒಂದಕ್ಕೆ. ಹಾಗೆ ಐನು ಇನ್ಕ್ರಿಮೆಂಟ್ ಮಾಡಬೇಕಾಗತ್ತೆ ನಾನು, ಯಾಕಂದರೆ ಈ ನಾನು ನೆಕ್ಸ್ಟ್ ಎಲಿಮೆಂಟ್ ನೋಡಬೇಕಲ್ವಾ. ಈ ಲೂಪು ಇಲ್ಲಿಂದ ಸ್ಟಾರ್ಟು, ನಾನು ಅರೆಯ ಸೈಜ್ ಎಷ್ಟಿದೆ 3, ಆ 3 ಸೈಜ್ ತನಕ ನಾನು ಏನು ಮಾಡಬೇಕು, ಚೆಕ್ ಮಾಡಬೇಕು ಪ್ರತಿಯೊಂದು ಎಲಿಮೆಂಟ್ನ. ಹಾಗೆ ಓಕೆ, ಈಗ ಒಂದು if loop ಅಂದರೆ 0 0 ಎಲಿಮೆಂಟ್ಗೆ ನಾವು ಕಂಡೀಷನ್ನ ಚೆಕ್ ಮಾಡಿದ್ವಿ. ನೆಕ್ಸ್ಟು ಎಲ್ಸ್ if, ಯಾವುದ್ಯಾವ್ದು ಕಂಡೀಷನ್ ಉಳಿತು, ಎಲ್ಸ್ if, ಎಲಿಫ್ನು ಯೂಸ್ ಮಾಡ್ಬೋದು, ಆದರೆ ನಡೆಯುತ್ತೆ. ಎಲ್ಸ್ if use ಮಾಡಿ ಅಥವಾ ಎಲಿಫ್ನ ಯೂಸ್ ಮಾಡಿ, ನಿಮಗೆ ಯಾವುದು ಈಸಿ ಆಗುತ್ತೋ ಅದನ್ನು ಯೂಸ್ ಮಾಡಿ. ಈಗ ನೆಕ್ಸ್ಟು ಎಲ್ಸ್ if. ಈಗ ನಮ್ಮ ಹತ್ರ ಏನೇನು ಉಳಿತು, 1 ಹಾಗೂ 2, ಇವೆರಡನ್ನು ನಾವು ಚೆಕ್ ಮಾಡಬೇಕಲ್ವ. ಈಗ ನಾವು 1 ಬೇಡ, ಎರಡನ್ನು ಚೆಕ್ ಮಾಡೋಣ. Nums of ith element is equal to 2 ಆಗಿದ್ದರೆ, ನೋಡು ನೀನು ಎರಡಾಗಿದ್ದರೆ ಏನು ಮಾಡು, ನೀನು ಸ್ವ್ಯಾಪ್ ಆಗು. ಸಿಂಪಲ್, ಎರಡಾಗಿದೆ ಸ್ವ್ಯಾಪ್ ಮಾಡು. ಎರಡನ್ನು ನಾವು ಎಲ್ಲಿಗೆ ಹಾಕಬೇಕಾಗತ್ತೆ, ಎಂಡ್ಗೆ ಹಾಕಬೇಕಲ್ವ. ಯಾಕಂದರೆ ಅರಿಯಲ್ ಲೆಂತ್ ಎಷ್ಟಿದೆ ಅಲ್ಲ, ಏನು ಕೊಟ್ಟಿದ್ದಾರೆ ಎಲಿಮೆಂಟ್, ಸಾರಿ ಏನು ಕೊಟ್ಟಿದೆ 0 1 2, ಈ 3 ಎಲಿಮೆಂಟ್ ಇವೆ. ಓಕೆ, 2 ಏನು ಗ್ರೇಟರ್ ಎಲಿಮೆಂಟ್ ಆಗುತ್ತೆ, ಇವು 0ಕ್ಕಿಂತ 1ಕ್ಕಿಂತ, ಅದನ್ನು ನಾವು ರೈಟ್ ಸೈಡ್ನಲ್ಲಿ ಇಡಬೇಕಾಗತ್ತೆ. ಅಂದರೆ ಎಂಡು ಅರೇಯ ಕೊನೆಯ ಎಲಿಮೆಂಟ್ 2 ಆಗಿರಬೇಕು. ಹಾಗಾಗಿ nums end, nums of end ಅಂದರೆ ಇ, ನಮ್ಸ್ ಆಫ್ ಇ ಯಾವ ಎಲಿಮೆಂಟ್ನ ಸ್ವಾಪ್ ಮಾಡಬೇಕು ಅದ್ರ ಜಾಗಕ್ಕೆ ನಮ್ಸ್ ಆಫ್ ಐನ ಮುಗೀತು. ನಮ್ಸ್ ಆಫ್ ಐನ ಸ್ವಾಪ್ ಮಾಡಿದೆ, ನಮ್ಸ್ ಆಫ್ ಐನ ಸ್ವಾಪ್ ಮಾಡಿದೆ. ಈಗ ಸ್ವಾಪ್ ಮಾಡಿದೆ. ಈಗ ಇ ಎಲ್ಲಿದೆ, ಈ ನಮ್ಮದು ಅರೆಯ ಕೊನೆಯ ಎಲಿಮೆಂಟ್, ಕೊನೆಯ ಸೈಜ್ಗಿದೆ ಇ, ಆಯಿತಾ. ನಾವು ಇದನ್ನು ಏನು ಮಾಡಬೇಕು, ಈಗ ಡಿಕ್ರಿಮೆಂಟ್ ಮಾಡಬೇಕಾಗುತ್ತೆ. ಯಾಕಂದರೆ ಎಂಡ್ನಲ್ಲಿ ಈಗ ಮೊದಲು ನಮ್ಮ ಹತ್ರ 0 ಇತ್ತು, ಇಲ್ಲಿ 2 ಹಾಗೂ ಇಲ್ಲಿ 1 ಇತ್ತು. ಈಗ ಸೆಕೆಂಡ್ ಎಲಿಮೆಂಟು 1, I ಅಂದರೆ ಐ ಈಗ 1 ಆಯ್ತಲ್ವಾ, 1 index number. Nums of I, nums of 1 equal to 2, 2 equal to 2 ಆಗಿತ್ತು. ಆಮೇಲೆ ನಾವೇನು ಮಾಡಿದ್ವಿ, nums of E, nums of E, nums of E ಅಂದರೆ nums of E end, end ಅಂದರೆ ಇ ಎಲಿಮೆಂಟು.
ಈ ಎಲಿಮೆಂಟು ಹಾಗೂ ಈ ಎಲಿಮೆಂಟು ಸ್ವ್ಯಾಪ್ ಮಾಡು, 0 1 ಹಾಗೂ 2. ಈಗ ನೆಕ್ಸ್ಟು ಆಯಿತು, ಸ್ವ್ಯಾಪ್ ಆದಮೇಲೆ ನನ್ನ ಎಲಿಮೆಂಟ್ ಇನ್ನೂ ಈ ಎಲಿಮೆಂಟು ಇಲ್ಲೇ ಇದೆ, ಅದನ್ನು ನಾನು ಡಿಕ್ರಿಮೆಂಟ್ ಮಾಡಿ ಇಲ್ಲಿ ಚೆಕ್ ಮಾಡಬೇಕಲ್ವಾ. ಈಗ ಏನು ಮಾಡ್ತೇನೆ, ಇನ ಡಿಕ್ರಿಮೆಂಟ್ ಮಾಡ್ತೇನೆ, ಇನ ಡಿಕ್ರಿಮೆಂಟ್ ಮಾಡು ಎಂಡ್ನ, ಆಯಿತಾ. ಇದು ಎರಡನೇ ಕಂಡೀಷನ್, ಎರಡಕ್ಕೆ. ಈಗ ಮೂರನೇದು ಆಲ್ರೆಡಿ ಸಾರ್ಟ್ ಆಯ್ತಲ್ವ, ಅರೆ 0 1 ಹಾಗೂ 2 ಸಾರ್ಟ್ ಆಯ್ತಲ್ವಾ. ನಾವು ಕಲರ್ಸ್ನ ಸಾರ್ಟ್ ಮಾಡಿದ್ವಿ 0 1 2ನ. ಓಕೆ, ಈಗ ನೋಡೋಣ ಮುಂದೆ. ಈಗ ಹೌದು, 1ಕ್ಕೆ ಹೋಗಿರುತ್ತಲ್ವ. ನಾವು ಈಗ ನಂಬರ್ 0 0ಕ್ಕೆ ಕಂಡೀಷನ್ ಚೆಕ್ ಮಾಡಿದ್ವಿ, 2ಕ್ಕೆ ಕಂಡೀಷನ್ ಚೆಕ್ ಮಾಡಿದ್ವಿ, ಈಗ 1 ಉಳೀತು. ಈಗ ನಾವು 1ಗೆ ಕಂಡೀಷನ್ ಚೆಕ್ ಮಾಡೋಣ. ಎಲ್ಸ್ ಕಂಡೀಷನ್ ಏನು ಹಾಕೋದಾಗಿಲ್ಲ, ಇಲ್ಲಿ ಬರೀ ಮೂರೇ ಎಲಿಮೆಂಟ್ ಇವೆ. ಒಂದು 0 ಇರುತ್ತೆ, ಇಲ್ಲ 1 ಇರುತ್ತೆ, ಇಲ್ಲ 2, ಮೂರು ಎಲಿಮೆಂಟ್ ಕೊಟ್ಟಿರೋದ್ರಿಂದ ಎಲ್ಸು ಕಂಡೀಷನ್ ಏನು ಹಾಕೋ ಅವಶ್ಯಕತೆ ಇಲ್ಲ. ಈಗ ಎಲ್ಸ್ನಲ್ಲಿ ಏನು ಹಾಕಬೇಕು, ಈಗ ಚೆಕ್, ಈಗ ಎಲ್ಸು ಈಗ 0 ಇತ್ತಂದರೆ ಇದು ಮಾಡಿರುತ್ತೆ, ಅಂದರೆ ಸ್ವ್ಯಾಪ್ ಮಾಡಿರುತ್ತೆ. 2 ಬಂತಂದರೆ ಅದು ಸ್ವ್ಯಾಪ್ ಮಾಡಿರುತ್ತೆ, ಕರೆಕ್ಟ್ ಪೊಸಿಷನ್ನಲ್ಲಿ ಅಲೈನ್ ಮಾಡುತ್ತೆ. ಓಕೆ, ಈಗ ನೆಕ್ಸ್ಟ್ ಎಲ್ಸು, ಈಗ 1 ಇದ್ದರೆ ಏನು ಅದ್ರ ಪ್ಲೇಸ್ನಲ್ಲೇ ಇರುತ್ತಲ್ವಾ ಐ. ಈಗ ನಮ್ಸ್ ಆಫ್ I, ಈಗ ನಮ್ಸ್ ಆಫ್ I ಎಲ್ಲಿಗೆ ಬಂತು, ಇಲ್ಲಿಗೆ ಬಂತಂತ ಇಲ್ಲ, ಇದು ಸಾರ್ಟ್ ಆಗಿದೆ, ಇದಕ್ಕಿಂತ ನಾವು ಹೆಚ್ಚಿನ ಅರೆಯನ್ನು ತಗೋಬೇಕು. ಇದನ್ನು ಹೆಚ್ಚಿಗೆ ಅರೆ ತಗೊಳ್ಳೋಣ ಒಂದು ನಿಮಿಷ. ಓಕೆ, 2 0 2 1 1 0 ಇದೆ. ಓಕೆ, ಏನೇನಿದೆ, 2 0 2 1 1 ಇದೆ ಅಲ್ವಾ. ಒಂದು ನಿಮಿಷ ಇನ್ನೊಂದು ಸತಿ ಚೆಕ್ ಮಾಡೋಣ. 2 0 2 1 1 0. ಇದನ್ನು ಸಾಲ್ವ್ ಮಾಡೋಣ. ಓಕೆ, ಇಲ್ಲೇ ಸಾಲ್ವ್ ಮಾಡೋಣ. ಈಗ 2 ಏನಿದೆ, ಎಲ್ಸ್ if condition ಬರುತ್ತೆ, 2 = 2 ಆಗುತ್ತೆ. Swap nums of E of nums of ಐಯಲ್ಲಿ swap ಮಾಡು. ಓಕೆ, ಈಗ ಇಲ್ಲಿಂದ ಅದು ಹೋಗುತ್ತೆ, ಈ 0 ಇಲ್ಲಿಗೆ ಬಂದು ಈ 2 ಇಲ್ಲಿ ಹೋಗುತ್ತೆ. ಈಗೇನ 0 ಬಂತು, ನೆಕ್ಸ್ಟ್ 0ನೇ ಇದೆ, next 2, next 1, next 1, ಈ 2 ಎಲಿಮೆಂಟ್ ಎಂಡ್ಗೆ ಬಂತು. ಓಕೆ, ಈಗ ಫಸ್ಟ್ ಐಟ್ರೇಷನ್ನಿಂದ ಈ ಥರ ಆಯಿತು. ಫಸ್ಟ್ ಐಟ್ರೇಷನ್ನಲ್ಲಿ ಮೊದಲು ಐ ಎಲ್ಲಿತ್ತು, I equal to 0 ಹಾಗೂ ಎಂಡ್ ಈಕ್ವಲ್ ಟು ಅರೆಯ ಸೈಜ್ ಎಷ್ಟಿದೆ, 0 1 2 3 4 5, 5 ಅಂದರೆ 6, 6 - 1 is equal to 5, array size 5. ಈ 5 ಈಗ ನಾವು ಇದನ್ನು ಸ್ವ್ಯಾಪ್ ಮಾಡಿದ್ವಿ, ಈ ಕಂಡೀಷನ್ನ ಚೆಕ್ ಆಯಿತು. ಆಮೇಲೆ ಈಗ ಐಟ್ರೇಟ್ ಆಗುತ್ತೆ, I iterate ಆಯಿತು, I iterate ಆಯ್ತಲ್ವ, I plus plus ಆಯಿತು, ಹಾಗೂ ಎಂಡು ಡಿಕ್ರಿಮೆಂಟ್ ಆಯಿತು, ಎಂಡು ಡಿಕ್ರಿಮೆಂಟ್ ಆಯಿತು.
ಎಂಡ್ ಡಿಕ್ರಿಮೆಂಟ್ ಆಯಿತು, ಡಿಕ್ರಿಮೆಂಟ್ ಆಯಿತು. ಓಕೆ, ಎಂಡ್ ಡಿಕ್ರಿಮೆಂಟ್ ಆಗಿ ಇಲ್ಲಿತ್ತ ಆ ಎಂಡು ಇಲ್ಲಿ ಬರುತ್ತೆ. ಮತ್ತೆ ಚೆಕ್ ಮಾಡುತ್ತೆ, 0 ಚೆಕ್ ಮಾಡುತ್ತೆ. ಯಾಕಂದರೆ 0 ಇನ್ನೂ ನಾವು ಐನ ಐಟ್ರೇಟ್ ಮಾಡಿಲ್ಲ ಇಲ್ಲಿ. I think ಐನ ಐಟ್ರೇಟ್ ಮಾಡಿಲ್ಲ. ಒಂದು ನಿಮಿಷ ಚೆಕ್ ಮಾಡೋಣ. ಐನ ಐಟ್ರೇಟ್ ಮಾಡೋ, ಹೌದು ಹೌದು, ಎಣ್ಣ ಎಲಿಮೆಂಟು ಯಾವುದಿದೆ ಅಂತ ನಮಗೆ ಗೊತ್ತಿಲ್ವಲ್ಲ. ಎನ್ನ ಎಲಿಮೆಂಟು ಇಲ್ಲಿ 0 ಇತ್ತು, ಇದು 0 ಇದೆ, ಅದು ಆಯಿತು. ಇಲ್ಲಿ 1 ಇದ್ದರೆ ನಾವು ಇದನ್ನು ಬಿಟ್ಟು ಹೋಗೋಕ್ಕಲ್ಲ. ಇಲ್ಲಿ 1 ಬರುತ್ತೆ, ಇಲ್ಲಿ 1 0 ಹಾಗೂ ಇಲ್ಲಿ 2, ಇಲ್ಲಿ 1 1, ಇಲ್ಲಿ 2 ಉಳ್ಕೊಂಡ್ಬಿಡುತ್ತೆ. ನಾವು I plus plus ಮಾಡಿದ್ರೆ ಐಟ್ರೇಷನ್ ಇಲ್ಲಿಗೆ ಬರುತ್ತೆ. ಹಾಗಾಗಿ ಇದು 1 ಇಲ್ಲೇ ಉಳ್ಕೊಂಡ್ಬಿಡುತ್ತೆ. ಹಾಗಾಗಿ ನಾವು ಮತ್ತೆ ಇದನ್ನೇ ಚೆಕ್ ಮಾಡಬೇಕು. ಐನ ಪ್ಲಸ್ ಪ್ಲಸ್ ಮಾಡೋಕ್ಕಾಗಲ್ಲ, ಇಲ್ಲಿ ಐನ ಇನ್ಕ್ರಿಮೆಂಟ್ ಮಾಡೋಕ್ಕೆ ಆಗಲ್ಲ. ಈಗ ನಾವು ಬರೀ ಎನ್ನ ಮೈನಸ್ ಮೈನಸ್ ಡಿಕ್ರಿಮೆಂಟ್ ಮಾಡಬೇಕಾಗತ್ತೆ. ಓಕೆ, ಎನ್ನ ಡಿಕ್ರಿಮೆಂಟ್ ಮಾಡಿದ್ವಿ, ಆಮೇಲೆ ಮತ್ತೆ ಚೆಕ್ ಮಾಡಿದ್ವಿ. I nums of I is equal to 0 ಇದೆಯಾ? Nums of I equal to 0 ಇದೆ, nums of I equal to 0 ಇದೆ. Swap nums of S and I. Nums of S ಏನಿದೆ 0. ಇಲ್ಲಿಗೆ ಏನು ಸ್ವಾಪ್ ಮಾಡ್ತೀಯ? ಹಾಗೆ ಬಿಟ್ಟು ಸ್ವಾಪ್ ಮಾಡು, 0ನ ಮತ್ತೆ ಇಲ್ಲೇ ಇಟ್ಟುಬಿಡು. ಆಯಿತು. ಈಗ ನೆಕ್ಸ್ಟ್ ಐಟ್ರೇಷನ್ ಆಗುತ್ತೆ. I equal to next I equal to 1 ಆಗುತ್ತೆ ಹಾಗೂ ಎಸ್ ಈಕ್ವಲ್ ಟು 1 ಆಗುತ್ತೆ. ಐಟ್ರೇಷನ್ ಆಯ್ತಲ್ವಾ? ಇಲ್ಲಿ ನೋಡಿ, ಎಸ್ ಅನ್ನು ಐಟ್ರೇಟ್ ಮಾಡಿದ್ವಿ ಹಾಗೂ ಐನ ಐಟ್ರೇಟ್ ಮಾಡಿದ್ವಿ. ಎರಡು ಎರಡು ಐಟ್ರೇಟ್ ಆಗಿ 1 1 ಅದು. ಈಗ ಇದೇ ಅರೆ ಇದೆ. ಒಂದು ನಿಮಿಷ ಪೆನ್ ಚೇಂಜ್ ಮಾಡುತ್ತೆ. ಇದು ಅರೆ ಇದೆ ಅಲ್ವಾ? ಈಗ ನೆಕ್ಸ್ಟ್ ನೋಡೋಣ. ಐಟ್ರೇಟ್ ಆಗಿ I okay ಕಂಡೀಷನ್ನ ಚೆಕ್ ಮಾಡೋಣ. I equal to 1 ಕಂಡೀಷನಲ್ಲಿ ಎಂಟರ್ ಆಯಿತು. I equal to 1, I equal to 1 ಅಂದರೆ ಏನಿದೆ? I equal to nums of I equal to 0 ಇದೆ. ಇಲ್ಲಿ nums of 1 equal to 0, nums of 1 equal to 0 ಅಂದರೆ ಸ್ವ್ಯಾಪ್ ಮಾಡು ಸ್ಟಾರ್ಟ್ ಮತ್ತು ಇದನ್ನು. ಇಲ್ಲಿ ಸ್ಟಾರ್ಟ್ನೂ ಇಲ್ಲೇ ಇದೆ, ಐನೂ ಇಲ್ಲೇ ಇದೆ. ಹಾಗಾಗಿ 0ನ ಮತ್ತೆ ವಾಪಸ್ ಇಲ್ಲೇ ಇಡು. ಈಗ I iterate ಆಯಿತು. I iterate ಆಗಿ ಏನಾಯಿತು? +1 ಅಂದರೆ ಐ 2 ಹಾಗೂ ಸ್ಟಾರ್ಟ್ನು ಈಗ 2 ಆಯಿತು. ಐ 2 ಆಗಿ ಸ್ಟಾರ್ಟ್ನು 2 ಆಯಿತು ಅಲ್ವಾ? 2 2 ಹಾಗೂ 2. ಈಗ ನೆಕ್ಸ್ಟು 2 2 ಆದಮೇಲೆ ಮತ್ತೆ ಕಂಡೀಷನ್ನ ಚೆಕ್ ಮಾಡೋಣ. ಈಗ 2 ಏನಿದೆ ಎಲಿಮೆಂಟು 2 ಇದೆ. ಓಕೆ, ಎರಡನೇ ಇಂಡೆಕ್ಸಲ್ಲಿ 2 ಇದೆ, I equal to 2. ಈಗ ಇಫ್ ಕಂಡೀಷನಲ್ಲಿ ಬರುತ್ತೆ ಇದು. ಈ ಕಂಡೀಷನ್ ಚೆಕ್ ಮಾಡುತ್ತೆ, 0 ಇಲ್ಲ, nums of 2 equal to 2 ಈ ಕಂಡೀಷನಲ್ಲಿ ಎಂಟ್ರಿ ಆಯಿತು. ಆಮೇಲೆ ಇಲ್ಲಿ nums of E comma nums of I ಇಲ್ಲಿ ಸ್ವ್ಯಾಪ್ ಮಾಡಿದೆ. ಎಂಡ್ ನಮ್ಮ ಇ ಎಲ್ಲಿದೆ? ಈಗ ಇಲ್ಲಿದೆ. ಇದು ಹಾಗೂ ಇದನ್ನು ಸ್ವ್ಯಾಪ್ ಮಾಡೋದೇನು ಆಯಿತಾ? ಈಗ ಸ್ವ್ಯಾಪ್ ಮಾಡುತ್ತೆ. ಈಗ 0, 0, 2 ಇದೆಲ್ಲ, 2 ಸ್ವ್ಯಾಪ್ ಮಾಡು ಅಂದರೆ ಈ ಎಲಿಮೆಂಟು, ಈ ಎಂಡ್ನ ಎಲಿಮೆಂಟು ಇದು ಇಲ್ಲಿಂದ ಬರುತ್ತೆ. ಆಮೇಲೆ ಈ 1 ಆ ಥರನೇ ಇಡಿ ಹಾಗೂ 2, 2.
ಆಯಿತು, ಸಾರ್ಟ್ ಆಯ್ತಲ್ವಾ? ಈಗ ನೆಕ್ಸ್ಟ್ ನೋಡೋಣ. ನೆಕ್ಸ್ಟು ಐಟ್ರೇಟ್ ಆಗುತ್ತೆ, ಮತ್ತೆ ಐಟ್ರೇಟ್ ಆಗುತ್ತೆ. ಐಟ್ರೇಟ್ ಏನೇನು ಐಟ್ರೇಷನ್ ಏನಾಗಲ್ಲ, ಎಂಡು ಡಿಕ್ರಿಮೆಂಟ್ ಆಗುತ್ತೆ, ಓನ್ಲಿ ಎಂಡು ಡಿಕ್ರಿಮೆಂಟು ಎರಡಿದೆ. ಸಾರಿ, ಇದು ಎಸ್ ಇದೆ ಅಲ್ವಾ? ಎಂಡ್ ಎಲ್ಲಿತ್ತು? ಈಗ 0 1 5 3 6, 6 ಅಂದರೆ 5. ಈಗ 4 5ಕ್ಕಿತ್ತು, ಈಗ 4ಕ್ಕಿತ್ತು, ಈಗ ಮೂರನೇ ಇಂಡೆಕ್ಸ್ ನಂಬರ್ಗೆ ಬರುತ್ತೆ. 0 1 2 3. ಓಕೆ, ಈ ಇಂಡೆಕ್ಸ್ಗೆ ಎಂಡ್ ಬಂತು. ನಮ್ಮದು ಐನೂ ಇಲ್ಲೇ ಇದೆ ಹಾಗೂ ಎಸ್ನು ಇನ್ನೂ ಇಲ್ಲೇ ಇದೆ. ಈಗ ಮತ್ತೆ ಕಂಡೀಷನ್ ಚೆಕ್ ಮಾಡು, ಇವೆರಡನ್ನು ಚೆಕ್ ಮಾಡು. If nums of I equal to 1, ಈಗ ಎಲ್ಸ್ ಕೇಸ್ನಲ್ಲಿ ನೋಡಿ, ಎಲ್ಸ್ ಕೇಸ್ಗೆ ಬರುತ್ತೆ. ನಾವು ಒಂದು ನಿಮಿಷ, ನೀವು ಇದನ್ನೇ ಅರ್ಥ ಮಾಡ್ಕೊಂಬೇಡಿ, ನಾನು ಹೇಳ್ತೇನೆ ನೋಡಿ. ಈಗ 0 ಹಾಗೂ 2 ನಾವು ಇವೆರಡನ್ನು ಸಾರ್ಟ್ ಮಾಡಿದ್ರೆ 1, ಈ 0 ಹಾಗೂ 2 ಇವೆರಡನ್ನು ಸಾರ್ಟ್ ಮಾಡ್ತಾ ಹೋಗಿದರೆ 1 ಏನಿದೆ ಆಟೋಮೆಟಿಕಲಿ ಅದು ಸಾರ್ಟ್ ಆಗಿಬಿಡುತ್ತೆ. ಅದು ಆಲ್ರೆಡಿ ನೀವು ಅದನ್ನು ಸಾರ್ಟ್ ಮಾಡೋ ಅವಶ್ಯಕತೆಯೇ ಇಲ್ಲ. ಹಾಗಾಗಿ ಇಲ್ಲಿ ಎಲ್ಸ್ನ ಕೇಸ್ನಲ್ಲಿ ಏನು ಬರ್ಬೋದು ನೋಡು, 1 ಸೇಮ್ ಎಲಿಮೆಂಟ್ ಇದೆಯಾ, I plus plus ಮುಂದಕ್ಕೆ ಹೋಗು, ಎಲ್ಲ ಆಯ್ತಲ್ವ. ಆಮೇಲೆ ಇನ್ಕ್ರಿಮೆಂಟ್ ಮಾಡ್ಕೋತಾ ಹೋಗು, ಐನ ಇನ್ಕ್ರಿಮೆಂಟ್ ಮಾಡು, ನೀನು ಐನ ಇನ್ಕ್ರಿಮೆಂಟ್ ಮಾಡು, ಆಯಿತು, ಮುಗ್ದೇ ಹೋಯ್ತು. ಇಲ್ಲೇನು ಬೇಕು ನಿಮಗೆ, ಮತ್ತೇನು ಬೇಕು, ಮುಗ್ದೇ ಹೋಯ್ತು. ಇಷ್ಟೇ ಇಷ್ಟೇ ನೋಡಿ ಪ್ರಾಬ್ಲಮ್, ಸೊಲ್ಯೂಷನ್ ಮುಗ್ದೇ ಹೋಯ್ತು, ಇಷ್ಟೇ ಇದೆ, ಇಷ್ಟೇ ಸೊಲ್ಯೂಷನ್. ನಿಮ್ಗೆ ಏನು ಮಾಡಪ್ಪ, ಈಗ 0 ಹಾಗೂ 2 ಚೆಕ್ ಮಾಡಿದೆ. ಆಮೇಲೆ ಈಗ 1 ಯಾಕೆ ಚೆಕ್ ಮಾಡ್ತೆ, ಆಲ್ರೆಡಿ ಸಾರ್ಟ್ ಆಗಿಬಿಡ್ತಲ್ಲ ನಿಮಗೆ. 0ನು ಈಗ 0 ಇಲ್ಲ, 1 ಇಲ್ಲ, 2 ಇಲ್ಲ, ಬೇರೆ ಯಾವುದಾದ್ರೂ ನಂಬರ್ ಇತ್ತಂದರೆ ಏನು ಮಾಡು, ಐನ ಪ್ಲಸ್ ಪ್ಲಸ್ ಮಾಡು, ಅಂದರೆ ನೆಕ್ಸ್ಟ್ ಎಲಿಮೆಂಟ್ಗೆ ನೀನು ಹೋಗು. ಆಯಿತು, ಇಷ್ಟೇ ಇದೆ ಸೊಲ್ಯೂಷನ್. ಇದನ್ನು ನಾವು leetcode ನಲ್ಲಿ ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಹೇಗೆ ಮಾಡ್ಬೋದು, ಇದೇ ಸೇಮ್ ಮೆಥಡ್ನ ನಾವು ಯೂಸ್ ಮಾಡೋಣ, ಆಯಿತಾ. ಬನ್ನಿ leetcode ನಲ್ಲಿ ಒಂದು ಸತಿ ರನ್ ಮಾಡಿ ನೋಡೋಣ ಈ ಕೋಡು ಹೇಗೆ ವರ್ಕ್ ಆಗುತ್ತೆ ಅಂತ. ಓಕೆ, ಬನ್ನಿ leetcode ಗೆ ಬಂದಾಯಿತು. ಈಗ ಇಲ್ಲಿ ನೋಡೋಣ, ನಾನು ಆಲ್ರೆಡಿ ಮೊದಲಿನ ಥರ ಯಾವಾಗಲೂ ನಾನು ಕೋಡನ್ನು ರೈಟ್ ಮಾಡೇ ಇಟ್ಟಿದ್ದೀನಿ. ಓಕೆ, ಇದನ್ನು ರೈಟ್ ಮಾಡಿಟ್ಟಿದ್ದೀನಿ, ಆಲ್ರೆಡಿ ಇದು ಸಾಲ್ವ್ ಮಾಡಿದ್ದೀನಿ. ಈಗ ಬರೀ ನಾನು ಕೋಡನ್ನು ಇಲ್ಲಿ ರೈಟ್ ಮಾಡಿದೆ, ಯಾಕಂದರೆ ಟೈಮ್ ವೇಸ್ಟ್ ಆಗುತ್ತೆ, ಇದು ಇದು ಸ್ವಲ್ಪ ಜಾಸ್ತಿ ವೀಡಿಯೋ ಹೆಚ್ಚಿಗೆ ಆಗುತ್ತೆ, ಅದಕ್ಕಾಗಿ. ಈಗ ಬನ್ನಿ, ಏನು ಮಾಡಬೇಕು ಅಂದರೆ ಇದನ್ನು ರನ್ ಮಾಡಿಬಿಡೋಣ ಡೈರೆಕ್ಟ್, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಬೇಡ. ರನ್ ಮಾಡಿದ್ವಿ, ಅಕ್ಸೆಪ್ಟೆಡ್. ಓಕೆ, ಅಕ್ಸೆಪ್ಟ್ ಆಯಿತು, ಸಬ್ಮಿಟ್ ಮಾಡೋಣ.
Accepted. Okay, accepted. Run time beats 100%, ಮೆಮೊರಿಯಲ್ಲಿ beats 11%, 11% ಮೆಮೊರಿಯಲ್ಲಿ ಬೀಟ್ ಆಯಿತು, ರನ್ ಟೈಮಲ್ಲಿ 100% ಬೀಟ್ ಆಯಿತು. ಓಕೆ, ಇದು ತುಂಬಾ ಈಸಿ ಸೊಲ್ಯೂಷನ್ನು, 100% ಬೀಟ್ ಆಗಿದೆ ರನ್ ಟೈಮಲ್ಲಿ. ಓಕೆ, ನೋಡಿ, ಇದು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಪ್ರಾಬ್ಲಮ್ ತುಂಬಾ ಈಸಿ ಇತ್ತು, ಅರ್ಥ ಮಾಡ್ಕೊಳ್ಳಿ. ಏನು ಬೇರೆ ಕಡೆ ಲಕ್ಷ್ಯ ಕೊಡದೆ ಏನು ಮಾಡಿ, ಆರಾಮ್ಸೆ ಕುಂತ್ಕೊಂಡು ಒಂದು ಸತಿ ಎಕ್ಸಾಂಪಲ್ನ ನೋಡಿ ಸಾಲ್ವ್ ಮಾಡಿ, ಡ್ರೈ ರನ್ ಮಾಡಿ. ಆದಷ್ಟು ನೀವು ಡ್ರೈ ರನ್ ಮಾಡಿ, ಅಂದರೆ ಪೆನ್ನು ಪೇಪರ್ನಲ್ಲಿ ನೀವು ಸಾಲ್ವ್ ಮಾಡಿ ಇದು ಕೋಡನ್ನು, ಅಂದರೆ ಇಂಪ್ಲಿಮೆಂಟ್ ಮಾಡಿ, ಹೇಗೆ ಅಂದರೆ ಹೇಗೆ ಐಟ್ರೇಟ್ ಆಗುತ್ತೆ, ಯಾವ್ಯಾವ ನಂಬರು ಅಂತ, ಅಂದರೆ ನಿಮಗೆ ತುಂಬ ಅರ್ಥ ಆಗುತ್ತೆ. ಓಕೆ, ಆ ಥರ ಮಾಡಿದ್ರೆ ನಿಮಗೆ ತುಂಬಾ ಅರ್ಥ ಆಗುತ್ತೆ. ಓಕೆ ಗೆಳೆಯರೆ, ಇದು ಇವತ್ತಿನ LeetCodeನ ಸೊಲ್ಯೂಷನ್ ಹಾಗೂ ಎಕ್ಸ್ಪ್ಲನೇಷನ್ ಆಗಿತ್ತು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಶೇರ್ ಮಾಡಿ, ಬೆಳೆಸಿ, ಕನ್ನಡಿಗರನ್ನು ಉಳಿಸಿ ಅಂತ ಅಷ್ಟೇ ಕೇಳ್ಕೊತೀನಿ. ನಮಸ್ಕಾರ ಕನ್ನಡಿಗರೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹೊಸ ಒಂದು ಕ್ವಶನ್ನ ತೊಗೊಂಬರ್ತೀನಿ. ಆ ಕ್ವಶನ್ನ ಆದಷ್ಟು ಈಸಿ ಮೆಥಡ್ನಲ್ಲಿ ಸಾಲ್ವ್ ಮಾಡೋಣ. ನಮಸ್ಕಾರ.